ಕಲಬುರಗಿ ನಗರದ ಹೊರವಲಯದಲ್ಲಿರ್ತಕ್ಕಂಥ ಕೇಂದ್ರ ಕಾರಾಗೃಹ ಸೆಂಟ್ರಲ್ ಜೇಲ್, ಸೆಂಟ್ರಲ್ ಜೇಲ್ನಲ್ಲಿ ಕುಂದಿರ್ಸಿರ್ತಕ್ಕಂಥ ಜಾಮರ್ ತ್ರೀ ಜಿ ಇತ್ತು. ಆ ತ್ರೀ ಜಿಲಿಂದ ಅಪ್ಗ್ರೇಡ್ ಮಾಡ್ಕೇಸ ಫೈವ್ ಜಿ ಮಾಡ್ರೆ. ಫೈವ್ ಜಿ ಮಾಡೋದಕ್ಕೆ ಸುಮಾರು ಐದಾರು ಹಳ್ಳಿಗಳಿಗೆ ಏನದ ಅಂದ್ರೆ ಈ ಒಂದು ಮೊಬೈಲ್ಗಳ ಸಮಸ್ಯೆ ಆಗ್ತಾ ಇದೆ. ಅದರ ಜೊತೆಲಿ ನ್ಯಾಯಬೆಲೆ ಅಂಗಡಿಯವರಿಗೆ ಸಮಸ್ಯೆ ಆಗ್ತಾ ಇದೆ. ಜೇಲ್ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಅವು ಆಗ್ತಾ ಇಲ್ಲ. ಅದರ ಜೊತೆಲಿ ಇನ್ನೊಂದು ಏನಂತಂದ್ರೆ ಈ ಗ್ರಾಮ ಪಂಚಾಯತಿಯಲ್ಲಿ nine eleven death certificate, Aadhaar card ಇದು ಯಾವುದಾದ್ರೂ ಏನಾದರೂ ಮಾಡಬೇಕಾದ್ರೆ ಭೀ ಏನೂ ಆಗ್ತಾ ಇಲ್ಲ, ಮೊಟೇಷನು ಆಗ್ತಾ ಇಲ್ಲ. ಆದ್ದರಿಂದ ದಯಮಾಡಿ ಈ ಒಂದು ಜಾಮರದ ಲಿಮಿಟೇಷನ್ ಏನದ ಕಿಲೋಮೀಟರ್ ಗಟ್ಟಲೆ ಅದ, ಅದು ಏನದ ಅಂದ್ರೆ ಮೀಟರ್ ಗಟ್ಟಲೆ ಬಂದ್ರೆ ಒಳ್ಳೇದಿರ್ತದೆ, ಕಿಲೋಮೀಟರ್ ಬೇಡ ಅಂತೇಳಿ ನಮ್ಮ ಬೇಡಿಕೆ ಅದ. ಅದ್ರ ಜೊತೆಲಿ ಈ ಸುತ್ತಮುತ್ತಲಿನಲ್ಲಿ ಗ್ರಾಮದಲ್ಲಿ ಇರತಕ್ಕಂಥ ಜನರಿಗೆ ಫೋನ್ ಪೇ ಆಗಿರ್ಬೋದು, ಗ್ರಾಮದಲ್ಲಿ ಯಾವುದಾದ್ರೂ ಸಮಸ್ಯೆ ಆದ್ರೆ ಹೊರಗಿನ ಫೋನ್ ಮಾಡಿದ್ರ ಫೋನ್ ಬಿಸಿ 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 ತೋರಿಸ್ತದೆ. ಈ ಬಿಸಿ ತೋರಿಸೋದ್ರಿಂದ ಫೋನ್ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಿಗೆ ಫೋನ್ ಮಾಡಿರ್ತಾರೋ ಅವ್ರ ಬಗ್ಗೆ ಅವರು ತಪ್ಪಾಗಿ ತಿಳ್ಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ನಮ್ಮ ಕರೆಗೆ ಏನು ಮಹತ್ವ ಕೊಡ್ತಾ ಇಲ್ಲ ಅಂತೇಳಿ ಆ ರೀತಿ ಆಗ್ತಾ ಇದೆ. ಆದ್ದರಿಂದ ಕೂಡಲೇ ಈ ಜಾಮರದು ಒಂದು ಲಿಮಿಟ್ ಕಡಿಮೆ ಮಾಡಬೇಕು. ಕಡಿಮೆ ಮಾಡಿದ್ರಂತಂದ್ರೆ ಈ ನಂದಿಕುರ ಆಗಿರ್ಬೋದು, ಪಾಣೆಗಾಂವ್ ಆಗಿರ್ಬೋದು, ಸೀತ್ನೂರ್ ಆಗಿರ್ಬೋದು, ಉದ್ನೂರ್ ಆಗಿರ್ಬೋದು, ಇವೆಲ್ಲ ಗ್ರಾಮಗಳಿಗೆ ಒಂದು ಅನುಕೂಲ ಆಗ್ತದೆ ಅಂತೇಳಿ ಇವತ್ತು ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಯಾಕೆ ಕೊಡ್ಲತ್ತಿದ್ದೇವೆ ಅಂತಂದ್ರೆ, ಜಿಲ್ಲಾಧಿಕಾರಿಯವರು ಕೇಂದ್ರ ಕಾರಾಗೃಹ ಸೆಂಟ್ರಲ್ ಜೈಲಿನ ಅಧ್ಯಕ್ಷರಿದ್ದಾರೆ. ಆದ್ದರಿಂದ ಅವ್ರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಒಂದು ವೇಳೆ ಈ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತಂದ್ರೆ ಒಂಬತ್ತನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಕಾರಾಗೃಹ ಏನ್ ಗೇಟ್ ಇದೆ, ಗೇಟಿಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿ ವತಿಯಿಂದ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ.